ಒಬ್ರು ಕಮೆಂಟ್ ಮಾಡಿದ್ದಾರೆ, ನಮ್ಮ ಮನೆಯ ಈಶಾನ್ಯ ದಿಕ್ಕಿನಲ್ಲಿ, ಹಲ್ಲಿ ಆಗಾಗ ಬಂದು ಶಬ್ದ ಮಾಡ್ತಾ ಇರುತ್ತೆ, ಇದಕ್ಕೆ ಕಾರಣ ಏನು, ಇದು ಶುಭವೋ ಅಥವಾ ಅಶುಭವೋ ತಿಳಿಸ್ಕೊಡಿ ಅಂತ ಹೇಳಿ ಅವರು ಕಮೆಂಟ್ ಮಾಡಿದ್ದಾರೆ. ಅವರ ಹೆಸರು ಅಲ್ಲಿ ಕಾಣ್ತಾ ಇಲ್ಲ, ಇನ್ಶಿಯಲ್ ಕಾಣ್ತಾ ಇಲ್ಲ. ಹಾಗಾಗಿ ಮನೆಯಲ್ಲಿ ಯಾವ ದಿಕ್ಕಿನಲ್ಲಿ ಹಲ್ಲಿ ಶಬ್ದ ಮಾಡಿದ್ರೆ, ಅಂದ್ರೆ ಅದು ಧ್ವನಿ ಮಾಡುತ್ತಲ್ವಾ, ಅದಕ್ಕೆ ಸೈಂಟಿಫಿಕ್ ಆಗಿ ಹೇಳಲಿಕ್ಕಾಗುತ್ತೆ. ಅಂದ್ರೆ ವಿಜ್ಞಾನಿಗಳ ಅಥವಾ ವಿಶ್ಲೇಷಣೆಯ ಅನ್ವಯ, ಅದನ್ನ ಸೈನ್ಸ್ ನಿಮಿತ್ತವಾಗಿ ಹಲ್ಲಿ ಎಲ್ಲೂ ಕೂಡ ನೀರನ್ನ ಕುಡಿಯೋದಿಲ್ಲ. ಯಾವಾಗ ಅದಕ್ಕೆ ದಾವಾಗುತ್ತೆ, ದಾಹ ಆಗತ್ತೆ, ಅಂತಹ ಸಂದರ್ಭದಲ್ಲಿ ಶಬ್ದದ ಮುಖೇನ ಅಂದ್ರೆ ವಾಯುತತ್ವ ಏನಿರುತ್ತೆ, ಸುತ್ತಮುತ್ತ ವಾಯುತತ್ವ ಏನಿರುತ್ತೆ, ಆ ವಾಯುತತ್ವವನ್ನ ಸ್ವೀಕರಿಸಿ ಅದು ತನ್ನ ಶಬ್ದ ಮುಖೇನ ನೀರನ್ನ ಅದಕ್ಕೆ ಅದು ಸಣ್ಣ ಶರೀರ ಇರುತ್ತೆ, ಅದಕ್ಕೆ ಎಷ್ಟು ಬೇಕೋ ಅಷ್ಟು ಪ್ರಮಾಣದ ನೀರನ್ನ ಉತ್ಪತ್ತಿ ಮಾಡಿಕೊಳ್ಳುತ್ತದೆ. ಅಂತಹ ಒಂದು ಸಂದರ್ಭದ ಕ್ರಿಯೆಯು ಶಬ್ದವನ್ನ ಮಾಡ್ತಕ್ಕಂಥದ್ದು ಅಂತ ವಿಶ್ಲೇಷಿಸಲಾಗಿದೆ. ಎಲ್ಲಿ ವಿಜ್ಞಾನದಲ್ಲಿ ಕಂಡಿರ್ತಕ್ಕ ಹಲ್ಲಿ ಯಾಕೆ ಈ ಪಟ ಪಟ ಏನು ಶಬ್ದ ಮಾಡ್ತಾವಲ್ವೋ, ಒಂಥರಂತರ ಶಬ್ದ ಮಾಡ್ತಾವೆ. ಆ ಶಬ್ದವನ್ನ ಮಾಡುವುದೇ ನೀರನ್ನ ಕುಡಿಯುವುದಕ್ಕೋಸ್ಕರ ಭೂಮಂಡಲದಲ್ಲಿ ಇರ್ತಕ್ಕಂಥ ಸುತ್ತಮುತ್ತ ವಾತಾವರಣದಲ್ಲಿ ಇರ್ತಕ್ಕಂಥ ವಾಯುವನ್ನ ಸ್ವೀಕರಿಸಿ ನೀರನ್ನ ಪರಿವರ್ತನೆಯನ್ನ ಮಾಡ್ತಕ್ಕಂತಹ ಶಕ್ತಿ ಅದಕ್ಕಿರುತ್ತೆ. ಆ ಕಾರಣಕ್ಕೆ ಅಲ್ಲಿ ಶಬ್ದ ಮಾಡುತ್ತೆ ವಿನ ಅದರಲ್ಲಿ ಬೇರೆ ಏನು ಅಂಶಗಳು ಅಡಗಿಲ್ಲ. ಇದೊಂದು ಪ್ರಕೃತಿಯಲ್ಲಿ ಆಹಾರ ಉತ್ಪತ್ತಿಗೆ ಸಂಬಂಧಪಟ್ಟಂತೆ ಹೇಗೆ ಪ್ರಕೃತಿ ಕಾರ್ಯವನ್ನು ಮಾಡುತ್ತೋ ಹಾಗೆ ಹಲ್ಲಿಯು ತನಗೆ ಬೇಕಾದಂತಹ ನೀರಿನ ಉತ್ಪತ್ತಿ ಮಾಡಿಕೊಳ್ಳಲು ಈ ಕಾರ್ಯವನ್ನ ಮಾಡುತ್ತೆ. ಹಾಗಾದ್ರೆ ನಮ್ಗೆ ನೀರಲ್ಲಿ ಏನು ವಿದ್ಯುತ್ ಕಾಣ್ತಾ ಇರಲ್ಲ, ಅದನ್ನ ಕ್ರಿಯೆ ಮಾಡ್ಕೊಂಡಾಗ ಈಗ ಜಲಪಾತದಲ್ಲಿ ಜಲಪಾತ ಬೀಳ್ತಕ್ಕಂಥ ಸಂದರ್ಭದಲ್ಲಿ ಆ ಒಂದು ಯಾವುದೋ ಒಂದು ವಿಧಾನ ಇನ್ಸ್ಟ್ರೂಮೆಂಟ್ ಅನ್ನ ಅಳವಡಿಸಿ ಅದರಿಂದ ವಿದ್ಯುತ್ ಉತ್ಪಾದನೆಯನ್ನ ಮಾಡ್ತಾರೆ. ಅಂದ್ರೆ ನೀರಲ್ಲಿ ಜಲ ಕಾಣ್ತಾ ಇಲ್ಲ, ಹಾಗೆ ವಾಯು ವಾತಾವರಣದಲ್ಲಿ ಇರ್ತಕ್ಕಂಥ ವಾಯುವಿನಲ್ಲಿ ನೀರ್ ಕಾಣ್ತಾ ಇಲ್ಲ, ಆದ್ರೆ ಕ್ರಿಯೆಯ ಮೂಲಕ ಜಲಪಾತದಲ್ಲಿ ಬರ್ತಕ್ಕಂಥ ನೀರನ್ನ ಕ್ರಿಯೆಯ ಮೂಲಕ ಇನ್ಸ್ಟ್ರೂಮೆಂಟ್ಗಳ ಮೂಲಕ ಆ ಉಪಕರಣಗಳನ್ನೇನು ಅಳವಡಿಸಿರ್ತಾರೆ ಅದರ ಮೂಲಕ ವಿದ್ಯುತ್ ಸಂಪಾದನೆಯನ್ನ ಮಾಡ್ತಾರೆ, ವಿದ್ಯುತ್ ಉತ್ಪತ್ತಿಯನ್ನ ಮಾಡ್ತಾರೆ. ಹಾಗೆ ಹಲ್ಲಿ ಕ್ರಿಯೆಯನ್ನ ಮಾಡುವ ಮೂಲಕ ನೀರನ್ನ ಉತ್ಪತ್ತಿ ಮಾಡುತ್ತೆ. ಇದು ಸೈಂಟಿಫಿಕ್ ಆಗಿ ಇರ್ತಕ್ಕಂಥ ಅಂಶ. ಹಾಗಾದ್ರೆ ಆಧ್ಯಾತ್ಮಿಕವಾಗಿ ಇರ್ತಕ್ಕಂಥ ಅಂಶವ್ಯಾವುದು? ಆಧ್ಯಾತ್ಮಿಕವಾಗಿ ಇರ್ತಕ್ಕಂಥ ಅಂಶದಲ್ಲಿ ಹಲ್ಲಿ ನೀರನ್ನ ಉತ್ಪತ್ತಿ ಮಾಡುವುದಿಲ್ಲ.
ಆಧ್ಯಾತ್ಮಿಕವಾಗಿ ಗಮನಿಸೋದಾದ್ರೆ ಹಲ್ಲಿ ನೀರನ್ನ ಉತ್ಪತ್ತಿ ಮಾಡುವುದಿಲ್ಲ. ಮನುಷ್ಯ ನೂರಾರು ತರ ಕೋಟಿ ಜನ ಏನಿದ್ದಾನೆ, ಕೋಟಿ ರೀತಿಯಾದಂಥ ವಾಣಿ, ಕೋಟಿ ರೀತಿಯಾದಂಥ ಸ್ವರ, ಕೋಟಿ ರೀತಿಯಾದಂಥ ವಿಚಾರ ಇರುತ್ತೆ. ಹಾಗೆ ಹಲ್ಲಿಯಿಂದ ಹಲ್ಲಿಗೆ ನೀವು ಗಮನಿಸಿದಂತಹ ಪಕ್ಷದಲ್ಲಿ ಹಲ್ಲಿಗಳ ಈ ಒಂದು ಧ್ವನಿ ಮಾಡ್ತಕ್ಕಂಥದ್ದೇನಿದೆ ಅದರಲ್ಲಿ ಚಿತ್ರ ವಿಚಿತ್ರ ಧ್ವನಿಗಳು ಬರ್ತಾವೆ. ಒಂದು ಹಲ್ಲಿ ಕಚ್ಚಾಡ್ತಾ ಇದ್ರೆ, ಅಂದ್ರೆ ಜಗಳವಾಡ್ತಾ ಇದ್ರೆ ಆ ಸಂದರ್ಭದಲ್ಲಿ ಬರ್ತಕ್ಕಂಥ ಧ್ವನಿಯೇ ಬೇರೆ. ಇನ್ನೊಂದು ಸಂದರ್ಭದಲ್ಲಿ ಯಾವ್ದಾದ್ರು ಪೂಜಾ ಗೃಹದಲ್ಲಿದ್ರೆ, ಈಶಾನ್ಯ ದಿಕ್ಕಿನಲ್ಲಿದ್ರೆ ಆ ಸಂದರ್ಭದಲ್ಲಿ ಬರ್ತಕ್ಕಂಥ ಧ್ವನಿ ಬೇರೆ. ಈಗ ತಾಂತ್ರಿಕ ಮಾಂತ್ರಿಕ ಕಾರ್ಯಗಳಿಂದ ಹಲ್ಲಿಗಳ ರೂಪದಲ್ಲಿ ಆತ್ಮಗಳು ಬಂದು ಸೇರಿರ್ತಾವ ಮನೆಗೆ. ಆ ಸಂದರ್ಭದಲ್ಲಿ ಸೂಚನೆ ಅಥವಾ ಶಬ್ದವನ್ನು ಮಾಡ್ತಕ್ಕಂಥದ್ದು ಬೇರೆ. ಅದರ ನಂತರದಲ್ಲಿ ದೈವಿಕ ಹಲ್ಲಿಗಳು ಕೂಡ ಬಂದಿರ್ತಾವೆ, ಅಂದ್ರೆ ಆ ದೈವತ್ವದ ರೂಪದಲ್ಲೂ ಕೂಡ ಹಲ್ಲಿಗಳಿರ್ತಾವೆ, ಅವುಗಳು ಧ್ವನಿಯನ್ನ ಮಾಡ್ತಕ್ಕಂಥದ್ದು ಬೇರೆ. ಹೀಗಿದ್ದಾಗ ಆಧ್ಯಾತ್ಮಿಕ ವಿಚಾರದಲ್ಲಿ ನಾವು ನೋಡುದ, ಸೈನ್ಸಿಂದು ಸೈನ್ಸಿಗಾಯ್ತು. ಈಗ ಆಧ್ಯಾತ್ಮಿಕ ವಿಚಾರದಲ್ಲಿ ನೋಡುವುದಾದ್ರೆ ಇದರಲ್ಲಿ ಶಕುನ ಶಾಸ್ತ್ರ ಎಂಬತಕ್ಕಂಥದ್ದಿದೆ. ಶಕುನ ಶಾಸ್ತ್ರದ ಪ್ರಕಾರ ಹಲ್ಲಿ ನುಡಿತಕ್ಕಂಥ ಅಂಶಗಳಲ್ಲೂ ಕೂಡ ಶುಭ ಅಶುಭವನ್ನು ಕೂಡ ಪರಿಗಣಿಸಲಾಗತ್ತೆ. ಹೇಗೆ? ಯಾವಾಗ ಆ ಹಲ್ಲಿ ಕಚ್ಚಾಡ್ತಾ ಇರ್ತಕ್ಕಂಥದ್ದನ್ನ ನೀವು ಗಮನಿಸಿ, ಅಂತ ಸಂದರ್ಭದಲ್ಲಿ ಅವರ ಮನೆಯ ಸದಸ್ಯರಲ್ಲಾಗಿರ್ಬೋದು, ಮನೆಯಲ್ಲಾಗಿರ್ಬೋದು, ಅವರು ವ್ಯವಹಾರವನ್ನು ಮಾಡ್ತಕ್ಕಂಥ ಜಾಗಗಳಲ್ಲಾಗಿರ್ಬೋದು, ಅಥವಾ ವೃತ್ತಿಯನ್ನು ಮಾಡ್ತಕ್ಕಂಥ ಜಾಗದಲ್ಲಾಗಿರ್ಬೋದು, ಆಸುಪಾಸಿನಲ್ಲಾಗಿರ್ಬೋದು, ಜಮೀನಿನಲ್ಲಾಗಿರ್ಬೋದು, ಎಲ್ಲಾದರೂ ಸರಿಯೇ ಜಗಳ ಅವಶ್ಯವಾಗಿ ಆಗತ್ತೆ. ಹಲ್ಲಿಗಳು ಕಲಹ ಮಾಡ್ತಕ್ಕಂಥದ್ದು ಕಂಡು ಬಂದ್ರೆ, ಕಾಗೆಗಳು ಕಲಹ ಮಾಡ್ತಕ್ಕಂಥದ್ದು ಕಂಡು ಬಂದ್ರೆ, ನಾಯಿಗಳು ಕಲಹ ಮಾಡ್ತಕ್ಕಂಥದ್ದು ಕಂಡು ಬಂದ್ರೆ, ದಾರಿಯಲ್ಲಿ ಹಾವುಗಳು ಕಲಹ ಮಾಡ್ತಕ್ಕಂಥದ್ದು ಕಂಡು ಬಂದ್ರೆ, ಹಾಗೆ ದಾರಿಯಲ್ಲಿ ಗೋವುಗಳು ಕಲಹ ಮಾಡ್ತಕ್ಕಂಥದ್ದು ಕಂಡು ಬಂದ್ರೆ, ಯಾವಾಗ ಈ ಒಂದು ಕಲಹದ ದೃಶ್ಯಾವಳಿಗಳು ನಿಮಗೆ ಗೋಚರವಾಗ್ತಾವೆ, ಅಥವಾ ದಾರಿಯಲ್ಲಿ ಮಂಗಗಳು ಕಚ್ಚಾಡ್ತಕ್ಕಂಥದ್ದಿರಬಹುದು, ಇನ್ನು ನಾನು ಬೇರೆ ಏನು ಹೇಳ್ದೆ ಅವುಗಳು ಕಚ್ಚಾಡ್ತಕ್ಕಂಥದ್ದು ಅಂದ್ರೆ ಜಗಳವನ್ನ ಮಾಡ್ತಕ್ಕಂಥದ್ದಿರ್ಬೋದು, ಇದೆಲ್ಲವೂ ಕೂಡ ಆ ಮನುಷ್ಯನಿಗೆ ಅಶುಭ ಲಕ್ಷಣಗಳಾಗಿ ಕಂಡು ಬರುತ್ತೆ. ಅದರಲ್ಲಿ ಹಲ್ಲಿಯಲ್ಲೂ ಕೂಡ ಅಷ್ಟೇ ಆ ರೀತಿಯಾಗಿ ಗಲಾಟೆ ಘರ್ಷಣೆ ಮಾಡ್ತಾ ಇದ್ರೆ, ಈಗ ಈಶಾನ್ಯ ದಿಕ್ಕಿನಲ್ಲಿ ಆ ರೀತಿಯಾಗಿ ಶಬ್ದ ಬರ್ತಾ ಇದೆ ಅಂದ್ರೆ ನೀವು ದೈವಿಕ ಆಚರಣೆಯನ್ನ ಏನ್ ಮಾಡ್ತಾ ಇದ್ದೀರಾ, ಅಥವಾ ಸಂಕಲ್ಪವನ್ನೇನಾದ್ರೂ ಮಾಡಿದ್ದೀರಾ, ಆ ಸಂದರ್ಭದಲ್ಲಿ ಶುಭ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಚರ್ಚೆ ಏನಾದ್ರೂ ಮಾಡ್ತಾ ಇದ್ದೀರಾ, ಅಥವಾ ಯಾವ್ದಾದ್ರೂ ಸಮಸ್ಯೆಗಳಿದ್ದಂತ ಪಕ್ಷದಲ್ಲಿ ನಾನು ಈ ಕಾರ್ಯ ಮಾಡ್ಬೇಕಾ ಮಾಡ್ಬಾರ್ದಾ, ಈ ಸಂಬಂಧ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿದ್ದೀರಾ, ಈ ಎಲ್ಲ ಅಂಶಗಳನ್ನು ಕೂಡ ನೀವು ನೋಡ್ಬೇಕಾಗತ್ತೆ. ಅವುಗಳು ಶಬ್ದ ಮಾಡಿದ ಮಾತ್ರಕ್ಕೆ ಇದೇ ಸರಿ, ಇದೇ ಶುಭ, ಇದೇ ಅಶುಭ, ಈ ತರ ಯಾವುದೇ ಕಾರಣಕ್ಕೂ ಕೂಡ ನಿರ್ಧರಿಸ್ಲಿಕ್ಕೆ ಬರೋದಿಲ್ಲ, ಅದು ತಪ್ಪಾಗತ್ತೆ.
ಆದ್ರೆ ಆ ಮನುಷ್ಯನ ಸಂದರ್ಭ ಹೇಗಿದೆ, ಆ ಸಂದರ್ಭದಲ್ಲಿ ಆ ಮನುಷ್ಯ ಕಾರ್ಯ ಏನ್ ಮಾಡ್ತಾ ಇದ್ದಾನೆ, ಯಾವ ದಿಕ್ಕಿನಲ್ಲಿ ಹಲ್ಲಿ ಇದೆ, ಆ ಸಂದರ್ಭದಲ್ಲಿ ಅದರ ಧ್ವನಿ ಹೇಗಿದೆ, ಮಧುರವಾಗಿದೆಯೋ ಕರ್ಕಶವಾಗಿದೆ. ಹಲ್ಲಿಯಲ್ಲಿ ಬೇಕಾದಷ್ಟು ಧ್ವನಿಗಳು ಬರುತ್ತೆ. ಮಧುರವಾಗಿರುತ್ತೋ, ಕರ್ಕಶವಾಗಿರುತ್ತೋ, ವಿಚಿತ್ರವಾಗಿರುತ್ತೋ, ನೋವಿನಿಂದ ಕೂಡಿರುತ್ತೋ ಅಥವಾ ಕೋಪದಿಂದ ಇರುತ್ತೋ, ಈ ಎಲ್ಲ ಅಂಶಗಳನ್ನು ಗಮನಿಸ್ತಕ್ಕಂಥದ್ದಾಗಿರ್ಬೇಕು. ಯಾವ ವಿಷಯಗಳ ಅನ್ವಯ ನೀವು ಕಾರ್ಯವನ್ನು ಮಾಡ್ತಾ ಇರ್ತೀರಿ. ನಮ್ಗೆ ಅದೆಲ್ಲ ಗಮನಿಸ್ಲಿಕ್ಕೆ ಬರೋದಿಲ್ಲ, ಆದ್ರೆ ಗೊತ್ತಾಗುತ್ತೆ. ಈಗ ಮನುಷ್ಯ ಜಗಳ ಆಡ್ತಕ್ಕಂಥ ಸಂದರ್ಭದಲ್ಲಿ ನೀವೇನ್ ಎಲ್ಲೂ ಪಾಠ ಓದಕ್ ಹೋಗಿರಲ್ಲ, ಸಣ್ಣ ಮಕ್ಳಾದ್ರೂ ಕೂಡ ಅಷ್ಟೇ. ಈಗ ಒಂದು 5-6 ವರ್ಷದ ಮಕ್ಳು ಇರ್ತಾರೆ, ಮಾತು ಬರುತ್ತೆ ಮಕ್ಳಿಗೆ. ಆದ್ರೆ ಜಗಳ ಅಂದ್ರೆ ಏನು, ನಗು ಅಂದ್ರೆ ಏನು, ಗಲಾಟೆ ಅಂದ್ರೆ ಏನು, ದೊಡ್ಡ ಮಟ್ಟದಲ್ಲಿ ಅವಕ್ಕೇನ್ ಗೊತ್ತಿರೋದಿಲ್ಲ. ಆದ್ರೆ ನೋಡ್ತಾ ಇದ್ರೆ ಯಾರೋ ಜಗಳ ಆಡ್ತಾ, ಅಮ್ಮ ಅಲ್ಲಿ ಯಾರೋ ಜಗಳ ಆಡ್ತಾ ಇದ್ದಾರೆ, ಅಪ್ಪ ಯಾರೋ ಅಲ್ಲಿ ಜಗಳ ಆಡ್ತಿದ್ದಾರೆ, ಏನಪ್ಪ ಅದು ಶಬ್ದ ಅಂದ್ರೆ ಅಲ್ಲಿ ಯಾರೋ ಜಗಳ ಆಡ್ತಾ ಇದ್ದಾರಪ್ಪ ಅಂತ. ಹಿಂದೆ ಮುಂದೆ ಗೊತ್ತಿಲ್ಲ, ಕಾರಣ ಗೊತ್ತಿಲ್ಲ. ಅಂದ್ರೆ ಜಗಳ ಆಡ್ತಾ ಇರ್ತಕ್ಕಂಥದ್ದು ಒಂದು ಚಿಕ್ಕ ಮಕ್ಳಿಗೂ ಕೂಡ ಗೊತ್ತಾಗುತ್ತೆ. ಅಂದ್ರೆ ಹಲ್ಲಿಯ ಧ್ವನಿಯನ್ನ ಪತ್ತೆ ಮಾಡ್ತಕ್ಕಂಥದ್ದಕ್ಕೆ ಮನುಷ್ಯನಿಗೆ ಗೊತ್ತಾಗುತ್ತೆ. ಆಗ ಅದು ಯಾವ ರೀತಿಯಾದಂಥ ಧ್ವನಿಗಳನ್ನ, ಅಳ್ತಕ್ಕಂಥ ಧ್ವನಿ ಇದೆಯೋ, ನಗು ಇದೆಯೋ, ಅಥವಾ ಆ ಒಂದು ಹಲ್ಲಿನಲ್ಲಿ ಸಕಾರಾತ್ಮಕ ಧ್ವನಿ ಇದೆಯೋ ಅಥವಾ ವಿಚಿತ್ರವಾದ ಧ್ವನಿ ಇದೆಯೋ ನೋಡಿ. ವಿಚಿತ್ರವಾದ ಧ್ವನಿಗಳೆಲ್ಲವೂ ಕೂಡ ನೆಗೆಟಿವಿಟಿಯಿಂದ ಕೂಡಿರುತ್ತೆ, ಸಕಾರಾತ್ಮಕ ಧ್ವನಿ ಎಲ್ಲವೂ ಕೂಡ ಶುಭದಿಂದ ಕೂಡಿರುತ್ತೆ. ಹಾಗೆ ಸೂಚನೆಯನ್ನು ಕೂಡ, ಶುಭ ಕಾರ್ಯಕ್ಕೆ ಸಂಬಂಧಪಟ್ಟಂತೆ ಸೂಚನೆಗಳನ್ನು ಕೂಡ ಹಲ್ಲಿಗಳ ರೂಪದಲ್ಲಿ ದೈವಿಕ ಶಕ್ತಿಗಳು ಕೂಡ ನೀಡ್ತಾರೆ. ಹಾಗೆ ಹಲ್ಲಿಗಳಲ್ಲಿ ಸಂಕೇತಗಳು ಕೂಡ ಇದೆ. ಯಾವ ಯಾವ ರೀತಿಯಾದಂಥ ಸಂಕೇತಗಳು ದಿಕ್ಕಿನಲ್ಲಿ ಇದ್ದಂತಹ ಸಂದರ್ಭದಲ್ಲಿ ಅದು ಒಂದು ಟೈಮ್ ಇದ್ರೆ ಅದು ಏನು ಪ್ರಯೋಜನ ಇಲ್ಲ, ಕೋ ಇನ್ಸಿಡೆನ್ಸ್ ಇರುತ್ತೆ. ಆದ್ರೆ ಪದೇ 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 ನೀವು ಅದೇ ಘಟನೆಗೆ ಸಂಬಂಧಪಟ್ಟಂತೆ ವಿಚಾರ ಮಾಡ್ತಾ ಇದ್ರೆ, ಅದೇ ವಿಚಾರಧಾರೆಗಳು ನಿಮ್ಮಲ್ಲಿ ನಡೀತಾ ಇದ್ರೆ ಅದು ಸಕಾರಾತ್ಮಕನೋ ನಕಾರಾತ್ಮಕನೋ, ಹಾನಿಗೆ ಸಂಬಂಧಪಟ್ಟಂತೆ ಮಾತಾಡ್ತಾ ಇರ್ತೀರ. ಅದು ರೋಗ ರುಜಿನಿ ಇರ್ಬೋದು, ತಂತ್ರಮಂತ್ರ ಆಗಿರ್ಬೋದು, ಜಗಳ ಆಗಿರ್ಬೋದು, ನಿಮ್ಮಗಳಲ್ಲಿ ಮನಸ್ತಾಪ ಆಗಿರ್ಬೋದು, ಅಥವಾ ಸಾಂಸಾರಿಕ ಸಮಸ್ಯೆಗಳಾಗಿರ್ಬೋದು, ವ್ಯವಹಾರಗಳಲ್ಲಿ ಹಾನಿಯಾಗಿರ್ಬೋದು, ಈ ತರದ ಯಾವುದು ಹಾನಿಕಾರಕ ವಿಷಯಗಳಿರುತ್ತೆ ಅಂತ ಸಂದರ್ಭದಲ್ಲಿ ಯಾವ ದಿಕ್ಕಿನಲ್ಲಿ ಪದೇ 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 ಹಲ್ಲಿಗಳು ಕಾಣಿಸ್ಕೊ. ಅದರಲ್ಲೂ ಕೂಡ ಬಣ್ಣಗಳಿರ್ತಾವೆ, ಬಿಳಿ ಬಣ್ಣ, ಕಂದು ಬಣ್ಣ, ಕಪ್ಪು ಬಣ್ಣ, ದಪ್ಪವಾಗಿ ಇರ್ತಕ್ಕಂಥದ್ದು ಇರ್ತಾವೆ, ವಕ್ರವಾಗಿರ್ತಕ್ಕಂಥವೆ, ಈ ರೀತಿಯಾಗಿ ಡೊಂಕಾಗಿರ್ತಕ್ಕಂಥದ್ದು ಇರ್ತಾವೆ, ಯಾವ್ಯಾವ ರೀತಿಯಾದಂಥ ವಿಚಿತ್ರ ಹಲ್ಲಿಗಳಿರ್ತಾವೆ. ಅದೇ ಪುನಃ ಅದೇ ಹಲ್ಲಿ ಬರ್ತಾ ಇದೆಯಾ, ಅದೇ ರೀತಿಯಾದಂಥ ಕರ್ಕಶ ಧ್ವನಿಯನ್ನು ಉಂಟು ಮಾಡ್ತಾ ಇದೆಯಾ, ಇದನ್ನ ಅವಶ್ಯವಾಗಿ ಗಮನಿಸಬೇಕು. ಏಕಕಾಲದಲ್ಲಿ ಬಂದಂಥ ಪಕ್ಷದಲ್ಲಿ ಅದು ಕೋ ಇನ್ಸಿಡೆಂಟ್ ಅಂದ್ರೆ ಅದು ಒಂದ್ ರೀತಿಯಾಗಿ ಆ ಸಂದರ್ಭಕ್ಕೂ ಅಲ್ಲಿ ಆಗ್ತಕ್ಕಂಥ ಘಟನೆಗೂ ಒಂದ್ ರೀತಿ ಸಾಮ್ಯತೆ ಇರುತ್ತೆ, ಆದ್ರೆ ಅರ್ಥ ಇರೋದಿಲ್ಲ. ಆದ್ರೆ ಪದೇ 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 ಅದೇ ರೀತಿಯಾದಂಥ ಘಟನೆಗಳಿದ್ದಂಥ ಪಕ್ಷದಲ್ಲಿ ಅಲ್ಲಿ ಹಾನಿಕಾರಕ ಅಂಶಗಳಾಗಿದ್ರು ಆಗಿರ್ಬೋದು ಅಥವಾ ಸಕಾರಾತ್ಮಕ ಪರಿಣಾಮಗಳಾದ್ರೂ ಕೂಡ ಆಗಿರ್ಬೋದು, ಆ ಅಂಶಗಳು ಗೊತ್ತಾಗುತ್ತೆ. ಇದು ಶಕುನಶಾಸ್ತ್ರದಲ್ಲಿ ಉಲ್ಲೇಖ ಇದೆ. ಶಕುನಶಾಸ್ತ್ರದಲ್ಲಿ ಅನ್ಯ ಪ್ರಾಣಿಗಳು ಕೂಡ ಸೂಚನೆಯನ್ನು ಕೂಡ ಕೊಡ್ತಾವೆ. ಹಾಗೆಯೇ ಈ ಹಲ್ಲಿ ಕೂಡ ಮನೆಯಲ್ಲಿ ಸೂಚನೆಗಳನ್ನು ಅವಶ್ಯವಾಗಿ ಕೊಡ್ತಾವೆ. ಮಂದಿರದಲ್ಲಿ ಇದ್ದಂತಹ ಪಕ್ಷದಲ್ಲಿ ಅವು ಹೊರಗಡೆ ಎಲ್ಲ ಸುತ್ತಾಡ್ಕೊಂಡು ಮಾಡ್ಕೊಂಡು ಬಂದಿದ್ರೆ ಹಲ್ಲಿಯನ್ನು ಗಮನಿಸಿ, ಅದು ದೇವಾಲಯವನ್ನು ಬಿಟ್ಟು, ಅಂದ್ರೆ ಪೂಜಾಗೃಹವನ್ನ ಬಿಟ್ಟು ಅದು ಹೊರಗಡೆನೆ ಹೋಗೋದೇ ಇಲ್ಲ ಅಂದ್ರೆ ಆಹಾರಕ್ಕೆ ಏನ್ ಮಾಡ್ತಾ ಇದೆ ಅನ್ನೋದು ಕೂಡ ನಾವು ನೋಡ್ಬೇಕಾಗುತ್ತೆ.
ಆ ಸಂದರ್ಭದಲ್ಲಿ ಅದಕ್ಕೇನಾದ್ರೂ ಯಾವುದೋ ರೂಪದಲ್ಲಿ ಆಹಾರಗಳು ಲಭ್ಯ ಆಗ್ತಾ ಇದೆ, ಅದು ಆ ಕೋಣೆಯನ್ನು ಬಿಟ್ಟೇ ಹೋಗ್ತಾ ಇಲ್ಲ, ಮನೆಯನ್ನೇ ಬಿಟ್ಟು ಹೊರಗಡೆ ಅದು ಹೋಗೋದಿಲ್ಲ ಅಂದ್ರೆ ಅದು ಶುದ್ಧವಾದಂತ ಹಲ್ಲಿ. ಇಲ್ಲ ಹೊರಗಡೆನೂ ಕೂಡ ಹೋಗ್ತಾ ಮತ್ತೆ ಒಳಗಡೆನೂ ಕೂಡ ಬರ್ತಾವ, ಅಲ್ಲಿ ಇಲ್ಲಿ ಓಡಾಡ್ತಾವ ಅಂದ್ರೆ ಅದು ಕಲುಷಿತ ನಕಾರಾತ್ಮಕ ಅಂತ. ಆ ಒಂದು ಶಬ್ದಗಳಿಗೆ ಸಂಬಂಧಪಟ್ಟಂತೆ ನಕಾರಾತ್ಮಕತೆಯನ್ನ ಕೂಡ ನೀವು ತಿಳಿಬೇಕು. ಶುಭ ಎಂಬತಕ್ಕಂಥದ್ದು ಇದ್ದಂಥ ಪಕ್ಷದಲ್ಲಿ ಹಲ್ಲಿಗಳಲ್ಲೇ ಇರ್ತವೆ, ಎಲ್ಲಿಗೋದ್ರು ಏನು ಬಾಧೆ ಮಾಡೋದಿಲ್ಲ, ತೊಂದರೆ ಕೊಡೋದಿಲ್ಲ, ಮೈ ಮೇಲೆ ಬೀಳೋದಿಲ್ಲ, ಕೈಕಾಲಿಗೆ ಟಚ್ ಮಾಡೋದಿಲ್ಲ, ಯಾವುದೇ ಕಾರಣಕ್ಕೂ ಕೂಡ ಸೌಮ್ಯತೆ ಸಕಾರಾತ್ಮಕತೆಯನ್ನು ಬಿಟ್ಟು ನಡೆಯೋದೇ ಇಲ್ಲ ಶುಭಕರ ಹಲ್ಲಿಗಳಾದಂಥ ಪಕ್ಷದಲ್ಲಿ. ನೀವು ಯಾವ್ದಾದ್ರು ದೇವರನ್ನ ಏನಾದ್ರೂ ಪ್ರಾರ್ಥನೆ ಮಾಡ್ತಾ ಇದ್ರೆ ಅದಕ್ಕೆ ಸಂಬಂಧಪಟ್ಟಂತೆ ಶಬ್ದ ಮಾಡ್ತಾ, ಏನಾದ್ರೂ ನೀವು ಕೇಳ್ತಾ ಇದ್ರೆ ಪ್ರಾರ್ಥನೆ ಮಾಡ್ತಾ ಇದ್ರೆ ಶುಭಕರವಾಗಿದ್ದಂತವಾದ್ರೆ ಸೂಚನೆಯನ್ನು ಕೂಡ ಕೊಡ್ತಾರೆ. ಶಕುನಶಾಸ್ತ್ರದಲ್ಲಿ ಉಲ್ಲೇಖ ಇದೆ ಹಲ್ಲಿಗಳ ಶಬ್ದಾವಳಿಗೆ ಸಂಬಂಧಪಟ್ಟಂತೆ. ಹಾಗೆ ಆ ಸಂದರ್ಭದಲ್ಲಿ ನೀವು ಕೇಳ್ತಿರ್ತಕ್ಕಂಥ ಸಂದರ್ಭ ಹಲ್ಲಿ ಏನಾದ್ರೂ ಬಿತ್ತು, ಪಟ್ಟಂತ ಬಿತ್ತು, ನಿಮ್ಮ ಮೈ ಮೇಲೆ ಬಿತ್ತು, ತಲೆ ಮೇಲೆ ಬಿತ್ತು, ಇದಕ್ಕೂ ಸಂಬಂಧಪಟ್ಟಂತೆ ಈ ಪಾಕೆಟ್ ಕ್ಯಾಲೆಂಡರ್ ಅಂತ ಏನ್ ಬರ್ತಾವೆ ಅದರಲ್ಲಿ ನೋಡಿ ಹಲ್ಲಿಗಳ ಶಕುನಶಾಸ್ತ್ರ, ಎಡಗಡೆ ಬಿದ್ರೇನು, ಬಲಗಡೆ ಬಿದ್ರೇನು, ಮೊಳಕೈಗೆ ಬಿದ್ರೇನು, ಕಾಲಿಗೆ ಬಿದ್ರೇನು, ಕೈಗೆ ಬಿದ್ರೇನು, ಕಾಲಲ್ಲಿ ಬಿದ್ರೆ ಪ್ರಯಾಣ, ಎಡಗಡೆ ಬಿದ್ರೆ ಬಲಗಡೆ ಬಿದ್ರೆ ಶುಭ ಅಶುಭ, ಹಣಪ್ರಾಪ್ತಿ ಅಥವಾ ದುಃಖನಾಶ, ದುಃಖ ಉತ್ಪತ್ತಿ ಆಗ್ತಕ್ಕಂಥದ್ದು, ಶತ್ರುಗಳ ಕಾಟ ಇತ್ಯಾದಿಗಳೆಲ್ಲವೂ ಕೂಡ ಇರುತ್ತೆ. ಅದರ ದೋಷ ನಿವಾರಣೆಗೂ ಕೂಡ ಮಾರ್ಗಗಳಿರುತ್ತೆ. ಅಂದ್ರೆ ಅದು ಶಾಸ್ತ್ರಬದ್ಧವಾಗಿದೆ ಅಂತ ಸೈಂಟಿಫಿಕ್ ಕರಿಬೋದು, ಅದರಲ್ಲಿ ಏನು ಎರಡನೇ ಮಾತಿಲ್ಲ, ಆ ರೀತಿಯಾಗಿ ಕೂಡ ಇರುತ್ತೆ. ನೀರಲ್ಲಿ ವಿದ್ಯುತ್ ಕೂಡ ಉತ್ಪಾದನೆ ಆಗುತ್ತೆ, ನೀರಲ್ಲಿ ವಿದ್ಯುತ್ ಇರೋದಿಲ್ಲ. ಯಾಕಂದ್ರೆ ನೀರಲ್ಲಿ ಈಜ್ತೀವಿ, ಕುಡಿತೀವಿ, ವಿದ್ಯುತ್ ಉತ್ಪಾದನೆ ಅಂದ್ರೆ ಮನುಷ್ಯರು ಸತ್ತೋಗ್ಬೇಕಲ್ವಾ? ಕ್ರಿಯೆಗಳ ಮೂಲಕ ಪ್ರಕೃತಿಯಲ್ಲಿ ಕಾರ್ಯಗಳಾಗುತ್ತೆ, ಕ್ರಿಯೆಗಳ ಮೂಲಕ ಪ್ರಕೃತಿಯಲ್ಲಿ ಕಾರ್ಯ ಆಗುತ್ತೆ ವಿನ ನೀರು ವಿದ್ಯುತ್ ಅಲ್ಲ, ವಿದ್ಯುತ್ತಿಂದಾನು ಕೂಡ ಹೊರತಾಗಿಲ್ಲ. ಹಾಗೆ ಹಲ್ಲಿಗಳು ಕೂಡ ಅಷ್ಟೇ, ಸೈಂಟಿಫಿಕ್ ಆಗಿ ಅವ್ರೇನ್ ಹೇಳ್ತಾರೆ ಆ ಅಂಶಗಳು ನಡೀತಾ. ಹಾಗೆ ಆಧ್ಯಾತ್ಮಿಕ ಕೂಡ ಇರಬಾರ್ದು ಅಂತ ಏನಿಲ್ಲ, ಆಧ್ಯಾತ್ಮಿಕದಿಂದಾನೇ ಜ್ಞಾನದಿಂದಾನೇ ವಿಜ್ಞಾನ ಉತ್ಪನ್ನ ಆಗಿರೋದು. ಜ್ಞಾನಕ್ಕೆ ಮಗು ವಿಜ್ಞಾನ, ಯಾಕೆಂದ್ರೆ ಅದರಲ್ಲಿ ಇನ್ನೂ ಕೂಡ ಪೂರ್ಣ ರೀತಿಯ ಆತ್ಮಗಳನ್ನ ನೋಡ್ತಾರ, ಎಲ್ಲೆಲ್ಲೂ ಕಂಡಿಡ್ತಾರೆ, ವಿವಿಧ ಇನ್ಸ್ಟ್ರೂಮೆಂಟ್ ಇದ್ದಾರೆ. ನಾನೇ CC ಕ್ಯಾಮ್ರಾದಲ್ಲಿ ಆ ಆತ್ಮ ಡಿಟೆಕ್ಟ್ ಆಗೋದು ಅಂದ್ರೆ ಕಾಣಿಸ್ಕೊಳ್ಳೋದನ್ನ ಹೇಳಿದೆ, ನಾನು ಕಂಡಿಡ್ತಾರೆ. ಇನ್ನೂ ಕೂಡ ನಿಖರವಾಗಿ ಪ್ರಖರವಾಗಿ ಹಾ ಇದ್ದೇ ಅಂತ ಕಡಾಖಂಡಿತವಾಗಿ ಅವುಗಳ ಚಲನೆ ವಲನೆ ಆಚರಣೆ ಇತ್ಯಾದಿಗಳೆಲ್ಲವನ್ನು ಕೂಡ ಕಂಡಿಡ್ದಿದ್ದವ್ರು ಹಿಡ್ದಿದ್ದಾರೆ, ಇಲ್ಲ ಅಂತಲ್ಲ, ಇದೆ ಅದೆಲ್ಲ. ಆದ್ರೆ ಇನ್ನೂ ಕೂಡ ಎಲ್ಲ ಜನಸಾಮಾನ್ಯರಿಗೆ ಹಂಚಿಕೆ ಆಗ್ತಕ್ಕಂತಹ ಮಟ್ಟಿಗೆ ಆ ವಿಜ್ಞಾನದ ಇನ್ಸ್ಟ್ರೂಮೆಂಟ್ ಇನ್ನಾಗಿಲ್ಲ, ಬರ್ತಾವ ಅವಶ್ಯವಾಗಿ. ಭಗವಂತ ಕೊಡ್ತಾನೆ. ಯಾವಾಗ ಮನುಷ್ಯ ಆತ್ಮಗಳನ್ನು ಕೂಡ ಆತ್ಮಗಳ ಆಚರಣೆಯನ್ನು ಕೂಡ ಸಹಿಸ್ತಕ್ಕಂತ ಶಕ್ತಿಗೆ ಹೋಗ್ತಾನೆ, ಹೆದರೋದಿಲ್ಲ, ಗಾಬರಿ ಆಗೋದಿಲ್ಲ, ಬಾಧೆಗೊಳಗಾಗೋದಿಲ್ಲ, ಧೈರ್ಯವಾಗಿ ಇದ್ಕೊಂಡು ಮನುಷ್ಯ ಜೀವನವನ್ನ ಯಾವಾಗ ನಡೆಸ್ತಾನೆ ಅಂಥವರಿಗೆ ಇಂಥ ಅಂಶಗಳು ಕಂಡು ಬರುತ್ತೆ. ಮನುಷ್ಯ ಅಂತ ದಿಕ್ಕಿಗೆ ಬಂದಾಗ ಹಂತ ಹಂತವಾಗಿ ಹಂತ ಹಂತವಾಗಿ ವಿಜ್ಞಾನದಲ್ಲಿ ಕೂಡ ಆ ಭಗವಂತ ಕೊಡ್ತಾನೆ. ಜ್ಞಾನದ ಮಗು ವಿಜ್ಞಾನ, ಜ್ಞಾನಕ್ಕೆ ತಾಯಿ ಏನಲ್ಲ ವಿಜ್ಞಾನ. ಹಾಗಾಗಿ ವಿಜ್ಞಾನದ ಆಧಾರವಾಗಿ ಹಲ್ಲಿಗಳಿಗೆ ಸಂಬಂಧಪಟ್ಟಂತೆ ಆಚರಣೆಯನ್ನ ಏನ್ ಹೇಳಿದ್ದಾರೆ ಅದು ಕೂಡ ಅಂಶ ಹೌದು. ಹಾಗೆ ಆಧ್ಯಾತ್ಮಿಕ ವಿಚಾರಗಳಲ್ಲಿ ಶಕುನ ಶಾಸ್ತ್ರ ಎಂಬತಕ್ಕಂಥದ್ದೇನಿದೆ ಆ ಶಾಸ್ತ್ರವೂ ಕೂಡ ಹೌದು. ಇವರು ಈಶಾನ್ಯ ದಿಕ್ಕಿನಲ್ಲಿ ಪದೇ ಪದೇ ಬರ್ತಾ ಇದೆ ಅಂದ್ರೆ ಆ ಸಂದರ್ಭದಲ್ಲಿ ನೀವೇನ್ ಸಂಕಲ್ಪ ಮಾಡಿದ್ರಿ ಅಂತ ನೋಡಿ, ಅದು ಮ್ಯಾಕ್ಸಿಮಮ್ ಹೆಚ್ಚಿನದಾಗಿ ಶುಭಕರವಾಗಿ ಇರುತ್ತೆ ವಿನ ಹಾನಿಕರವಾಗಿ ಇರೋದಿಲ್ಲ. ಆದ್ರೆ ಹಲ್ಲಿ ಯಾವ ರೀತಿಯಾದಂಥದ್ದು ಅಂತ ಗಮನ, ಬೆಳ್ಳಗಿದ್ಯೋ, ಬೂದು ಬಣ್ಣಕ್ಕಿದ್ಯೋ, ದಪ್ಪ ಇದೆಯೋ, ಸಣ್ಣ ಇದೆಯೋ, ಕಪ್ಪುಗಿದ್ಯೋ, ಡೊಂಕಾಗಿದ್ಯೋ, ಕಣ್ಣುಗಳು ವಿಶೇಷವಾಗಿ ವಿಚಿತ್ರವಾಗಿದ್ಯೋ, ಕೆಂಪಾಗಿದ್ದಾವು, ಹಳದಿಯಾಗಿದ್ದಾವು, ಬಿಳಿಯಾಗಿದ್ದಾವು, ಯಾವ ರೀತಿಯಾಗಿರುತ್ತೆ, ಅದರ ನಡೆ ನುಡಿ ಹೇಗಿರುತ್ತೆ, ಚಲನೆ ವಲನೆ ಹೇಗಿರುತ್ತೆ, ಅದು ಬೀಳುತ್ತೋ, ಅಥವಾ ನೀವು ಹೋಗ್ತಕ್ಕಂಥ ಸಂದರ್ಭದಲ್ಲಿ ಜನಗಳಿಗೆ ಸಂಬಂಧಪಟ್ಟಂತೆ ಮೈಗೆ ಏನಾದರೂ ಟಚ್ ಆಗುತ್ತೋ, ಆ ಟೈಮಲ್ಲಿ ನಿಮ್ಮ ಹತ್ರ ಬರುತ್ತೋ, ನೀವು ನಡೆದಾಡತಕ್ಕಂಥ ಜಾಗದಲ್ಲಿ ನಿಮ್ಮ ಕಾಲಡಿಗೆ ಬರುತ್ತೋ, ಕೈಯಡಿಗೆ ಬರುತ್ತೋ, ಅಥವಾ ನೀವು ಕೂರ್ತಕ್ಕಂಥ ಜಾಗದಲ್ಲಿ ಏನಾದರೂ ಎದುರಿಗೆ ಓಡಾಡ್ತಾನೆ ಇರುತ್ತೋ, ಯಾವ್ದಾದ್ರು ವಸ್ತುಗಳ ಮೇಲೆ ಚಲಿಸುತ್ತೋ ಇತ್ಯಾದಿ ಎಲ್ಲವನ್ನು ಕೂಡ ಗಮನಿಸಬೇಕು. ಎಲ್ಲ ಕೂಡ ನಡೀತಾ ಅದು ಅವಶ್ಯವಾಗಿ ನೀವು ರಾತ್ರಿ ವೇಳೆ ಸಂದರ್ಭದಲ್ಲಿ ನೀವು ಇದ್ದಂಥ ಪಕ್ಷದಲ್ಲಿ ಆ ಕೀಟಾಣುಗಳು ಚಿಟ್ಟೆ, ನೀವು ಬಲ್ಬ್ ಹಾಕಿದ್ರೆ ಚಿಟ್ಟೆಗಳು ಓಡಾಡ್ತಾ ಇದ್ರೆ ಆಗ್ಲೂ ಕೂಡ ಓಡಾಡ್ತಾ ಇರ್ತಾ. ಹಾಗಾಗಿ ಎಲ್ಲವನ್ನು ಕೂಡ ಪರಿಗಣಿಸ್ಬೇಕಾಗತ್ತೆ ಒಂದೇ ಅಂಶ. ಅದಕ್ಕೆ ಯಾರಾದ್ರೂ ಕೇಳಿದಂಥ ಪಕ್ಷದಲ್ಲಿ ಇದೇ ವಿಚಾರಕ್ಕೆ ಈಗ ನನಗೆ ಈಗ ನಡೀತಾ ಇದೆ, ಯಾವ್ದು ವಿಡಿಯೋಸ್ಗಳನ್ನು ನೋಡಿ, ಯಾವ್ದು ವಿಚಾರಗಳನ್ನು ನೋಡಿ ಆ ವಿಚಾರಗಳನ್ನ ತಮಗೆ ಅನ್ವಯಿಸ್ಕೊಳ್ಬೇಡಿ. ಕೋಟಿ ಜನ ಇದ್ದೀವಿ, ಕೋಟಿ ಜನ ಘಟನೆ, ಕೋಟಿ ಘಟನೆ ನಡೀತಾ, ಕೋಟಿ ರೀತಿಯಾದಂಥ ವಿಚಿತ್ರಗಳು ಇರ್ತಾವೆ. ಹಾಗಾಗಿ ಒಬ್ಬರೊಂದಿಗೆ ಆಗ್ತಕ್ಕಂಥ ಘಟನೆ ಮತ್ತೊಬ್ಬರಿಗೆ ಸಾಮ್ಯತೆಯನ್ನು ಕೊಡೋದಿಲ್ಲ, ಸಂಬಂಧವನ್ನು ಕೊಡೋದಿಲ್ಲ, ಅದರಲ್ಲಿ ಅರ್ಥವನ್ನು ಕೂಡ ಕೊಡೋದಿಲ್ಲ. ಆ ಅರ್ಥದಲ್ಲಿ ಹೋದ್ರೆ ಅಪಾರ್ಥ ಆಗಿ ಹಾನಿಗೊಳಗಾಗ್ತೀರ. ಆ ರೀತಿಯಾಗಿ ಆಗ್ಬಾರ್ದು. ನಿಖರವಾಗಿ ಯಾವೊಂದು ಸಮಸ್ಯೆ ಇದೆ, ಅದಕ್ಕೆ ಏನ್ ಪರಿಹಾರ, ಈ ರೀತಿಯಾದಂತಹ ಸ್ಥಿತಿಯನ್ನು ನೀವು ಕಂಡ್ಕೋಬೇಕೇ ವಿನ ಎಲ್ಲರಿಗೂ ಏಕಸಮಾನವಾಗಿ ಇದು ಅಪ್ಲಿಕೇಬಲ್ ಆಗೋದಿಲ್ಲ. ಈಶಾನ್ಯದಲ್ಲಿ ಕಂಡ್ರೆ ಶುಭವಾಗಿದೆ, ಹಾಗೆಯೇ ಪೂಜಾಗೃಹದಲ್ಲಿ ಕಂಡ್ರೆ ಶುಭವಾಗಿರುತ್ತೆ. ಇನ್ನು ಉತ್ತರ ದಿಕ್ಕಿನಲ್ಲಿ ಕಾಣ್ತಕ್ಕಂಥದ್ದು, ಪೂರ್ವ ದಿಕ್ಕಿನಲ್ಲಿ ಕಾಣ್ತಕ್ಕಂಥದ್ದು ಮ್ಯಾಕ್ಸಿಮಮ್ ಒಂದು 75% ಉತ್ತಮ ಇರುತ್ತೆ. ಆದ್ರೂ ಕೂಡ ಆ ಸಂದರ್ಭದಲ್ಲಿ ಗಮನಿಸಿ, ಹಣ ಹಾನಿ ಆಗ್ತಕ್ಕಂಥದ್ದಿರುತ್ತೆ, ಅಧಿಕಾರದ ಹಾನಿ ಆಗ್ತಕ್ಕಂಥದ್ದು, ಹಲ್ಲಿಗಳ ರೂಪ, ಸ್ಥಿತಿ, ಕಾರ್ಯ ಮಾಡ್ತಕ್ಕಂಥ ವಿಧಾನ ನೋಡಿ. ಹಾಗೆ ಈಶಾನ್ಯ ದಿಕ್ಕಿನಲ್ಲಿ ಬಂದಂಥ ಪಕ್ಷದಲ್ಲಿ ದೈವಿಕ ಆಚರಣೆಗಳಿಗೆ ಅಡ್ಡಿ ಆಗ್ತಕ್ಕಂಥದ್ದಿರುತ್ತೆ. ಯಾವ ರೀತಿಯಾದಂಥ ಹಲ್ಲಿ ಬಂದಿದೆ ಅಂತ ನೋಡಿ, ಕರ್ರಗಿದೆಯೋ, ಯಾವ ರೀತಿಯ ಕೆಂಪು ಕಣ್ಣಿಂದ ಕೂಡಿದೆಯೋ, ಯಾವ ರೀತಿಯಾಗಿ, ಆಗ ದೈವಿಕ ಆಚರಣೆಗೂ ಕೂಡ ಹಾನಿ ಆಗ್ತಕ್ಕಂಥದ್ದಿರುತ್ತೆ. ಅನ್ಯ ದಿಕ್ಕುಗಳಲ್ಲಿ ಬಂದಂತಹ ಆ ಪಕ್ಷದಲ್ಲಿ ಅದೇನು ಅಶುಭ ಅಂತ ಆಗೋದಿಲ್ಲ, ಆದ್ರೆ ಆಚರಣೆಗಳನ್ನ ಏನ್ ಮಾಡ್ತಾವೆ, ಜಗಳಾಡ್ತಾವು, ಬೀಳ್ತಾವು, ಮೈ ಮೇಲೆ ಉದುರ್ತಾವು, ಅಥವಾ ನಿಮ್ಮ ಮುಂದ್ಗಡೆ ಹೋಗ್ತಾವು, ನಿಮ್ಮ ವಸ್ತುಗಳನ್ನ ಅಶುದ್ಧ ಮಾಡ್ತಾವು. ಯಾವ್ದಾದ್ರು ವಸ್ತುಗಳನ್ನ ಪುಸ್ತಕ ಇಟ್ಟಿರ್ಬೋದು, ಅಥವಾ ಯಾವ್ದೋ ನೀವು ಎಂತ ಏನೋ ಒಟ್ಟಾರೆ ಒಂದು ವಸ್ತುಗಳನ್ನ ಇಟ್ಟಿರ್ಬೋದು, ಅಲ್ಲೇನಾದ್ರೂ ಅಶುದ್ಧ ಮಾಡ್ತಾವು, ಅವುಗಳು ಔಟ್ ಸೈಡ್ ಕೂಡ ಹೋಗ್ತಾವು ಬರ್ತಾವು. ಹಲ್ಲಿ ಜಾಸ್ತಿ ಇದ್ದಾವು, ಒಂದ್ ಸಂಖ್ಯೆ ಇತ್ತು, ಅಥವಾ 5 ಇದ್ದಾವು, 10 ಇದ್ದಾವು, ಅಥವಾ ಅದಕ್ಕಿಂತ ಹೆಚ್ಚಿದ್ದಾವು. ನಿಮ್ಮ ಮನೆಯಲ್ಲೆಲ್ಲ ಹಲ್ಲಿಗಳಾಗಿದ್ದಂಥ ಪಕ್ಷದಲ್ಲಿ ಗಮನಿಸಿ, ಆ ರೀತಿಯಾಗಿ ಹಲ್ಲಿಗಳಾಗೋದಿಲ್ಲ. ಹಲ್ಲಿಗಳಾಗಿದ್ದಾವೆ ಅಂದ್ರೆ ಅಲ್ಲಿ ಸುತ್ತಮುತ್ತ ಆತ್ಮದ ಹಾವಳಿ ಇರ್ತಾವೆ ಅಂತ. ಒಂದು ಎರಡು ಏನಾದ್ರೂ ಹೆಚ್ಚಿನ ಮ್ಯಾಕ್ಸಿಮಮ್ ದಿನಗಳಲ್ಲಿ ಅದು ಉತ್ಪನ್ನವಾಗಿ ಮತ್ತೆ ಹೋಗ್ತಕ್ಕಂಥದ್ದಾದ್ರೆ, ಬರ್ತಕ್ಕಂಥದ್ದಾದ್ರೆ ಇದನ್ನು ಕೂಡ ಗಮನಿಸ್ಬೇಕು. ಹಲ್ಲಿಗಳು ಸಾಮಾನ್ಯವಾಗಿ ಮನೆಯಲ್ಲಿ ಇರೋದಿಲ್ಲ. ಎಲ್ಲಿರ್ತಾವೆ? ಆಸುಪಾಸಿನಲ್ಲಿ ಕಣ್ಣಿಗೆ ಕಾಣದಂಥವರು ಇರ್ತಾರಂತ, ಆತ್ಮಗಳ ಹಾವಳಿ ಇರುತ್ತೆ ಅಂತ ಅರ್ಥ.
ಆಗಲೇ ಹಲ್ಲಿಯ ಪ್ರವೇಶ ಮನೆಯಲ್ಲಿ ಆಗ್ತಕ್ಕಂಥದ್ದು. ಹೆಚ್ಚಿನದಾಗಿ ನೋಡಿ, ಯಾವ ಮನೆ ಹಳೆ ಮನೆ ಆಗಿರುತ್ತೆ, ಯಾವ ಮನೆ ದೂಷಿತ ಆಗಿರುತ್ತೆ, ಯಾವ ಮನೆ ಕಲುಷಿತ ಆಗಿರುತ್ತೆ, ಯಾವ ಮನೆಯಲ್ಲಿ ನೀಟ್ನೆಸ್ ಇರೋದಿಲ್ಲ, ಅಂತಹ ಮನೆಗಳಲ್ಲಿ ಹೊಸ ಮನೆ ಆದ್ರೂ ಕೂಡ ಒಂದು ಕೆಲವೊಂದೆರಡು ಮೂರು ತಿಂಗಳಿಗೆ ಬಂದು ಸೇರ್ಕೋತಾರೆ. ಯಾವ ಮನೆಯಲ್ಲಿ ದೂಷಿತ ಸ್ಥಿತಿ ಇರುತ್ತೆ ಅಂದ್ರೆ ಅಲ್ಲಿ ಮನುಷ್ಯ ದೇಹವನ್ನು ಬಿಟ್ಟು ಮನುಷ್ಯ ದೇಹವಲ್ಲದ ಆತ್ಮಗಳು ಕೂಡ ವಾಸ ಮಾಡ್ತಾವಂತ ಅರ್ಥ. ಅಲ್ಲಿ ಹಲ್ಲಿ ಬರ್ಬೋದು, ಕಾಕ್ರೋಚ್ ಬರ್ಬೋದು, ಇರುವೆ ಬರ್ಬೋದು, ನೊಣ ಬರ್ಬೋದು, ಸೊಳ್ಳೆ ಬರ್ಬೋದು, ಇನ್ನೆಂಥದ್ದು ಹೇಳ್ತಾರೆ, ಸಣ್ಣ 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 ಪಾತ್ರೆ ಮೇಲೆ ಇದ್ರ ಮೇಲೆಲ್ಲ ನೊರ್ಜ ಅಂತಾರೆ ಅದಕ್ಕೆ, ಆ ಥರ ಬಂದು ಇದೆಲ್ಲ ಆಗ್ತವೆ ಅಂದ್ರೆ ಅವಶ್ಯವಾಗಿ ತಿಳಿರಿ, ಮನುಷ್ಯನಲ್ಲದ ಆತ್ಮ ಸ್ವರೂಪ ಅಲ್ಲಿದ್ದಾವ ಅಂತ ಅರ್ಥ. ಹೀಗೆ ಆ ಹಲ್ಲಿಯ ಸ್ಥಿತಿಗತಿಗಳನ್ನು ಕೂಡ ನೀವು ತಿಳಿಬೋದು ಅಂತ ಹೇಳ್ತಾ, ಇದು ಶಕುನಶಾಸ್ತ್ರದಲ್ಲಿ ಉಲ್ಲೇಖ ಇದೆ. ಇವು ಆಡ್ತಕ್ಕಂಥ ನಡೀತಕ್ಕಂಥ ಕಾರ್ಯಾಚರಣೆಗಳಿಗೆ ಅರ್ಥ ಇದೆ, ಅರ್ಥಹೀನತೆ ಇಲ್ಲ, ಅರ್ಥ ಇದೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ ಮಾಟಮಂತ್ರದಂತ ಮತ್ತು ಸಮಸ್ಯೆ ಇದ್ದ ಪಕ್ಷ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದರಿಂದ ದೇಹವನ್ನು ಜೀವನ ವಾಹನವನ್ನು ನೀವು ರಕ್ಷಣೆ ಮಾಡ್ಕೊಂಡು ತಂತ್ರಮಂತ್ರ ಬಾಧೆ ನಿವಾರಣೆ ಮಾಡ್ಕೋಬಹುದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನು ಹಣಕಾಸಿನ ಅರ್ಜೆಂಟ್ಗೆ ಸಂಬಂಧಪಟ್ಟಂತೆ ಅಂಗಡಿ ಮಳಿಗೆ ಮುಂಗಟ್ಟುಗಳಲ್ಲಿ ಅವರ ಸ್ಥಳಗಳಲ್ಲಿ ಹಾಕೊಳ್ಳಿ, ಹಣಕಾಸಿನ ಅನುಕೂಲ ಆಗ್ತಾ ಬರುತ್ತೆ. ತಂತ್ರಮಂತ್ರ ಬಾಧೆ ಮಾಡಿದ್ರು ಕೂಡ ನಿವಾರಣೆ ಆಗ್ತಾ ಬರುತ್ತೆ. ಸರಿಯಾದ ರೀತಿಯಾದಂಥ ಕಾರ್ಯವನ್ನು ಮಾಡಿ. ಹಾಗೆ ಎರಡು ರೀತಿಯಾಗಿ ಆಯಿಲ್ ಇದೆ, ಎರಡು ರೀತಿಯ ಪೌಡರ್ ಇದೆ. ಆತ್ಮ ಸಮಸ್ಯೆ ನಿವಾರಣೆಗೆ ಹುಳುಕಲ್ಲಿಗೆ ಸಂಬಂಧಪಟ್ಟಂತ ಔಷಧಿ ಕೂಡ ಲಭ್ಯ ಇದೆ. 12 ವರ್ಷದ ಒಳಪಟ್ಟ ಮಕ್ಕಳ ಬಾಲ್ಯ ಸಮಸ್ಯೆ ನಿವಾರಣೆಗೆ ಔಷಧಿ ಕೂಡ ಲಭ್ಯ ಇದೆ. ಇದನ್ನ ಹಾಕಿದ್ರೆ ಯಂತ್ರ ತಾಯ್ತ ಇದನ್ನು ಕಟ್ಟೋದು ಬೇಕಾಗಿಲ್ಲ. ಫೋನ್ ನಂಬರ್ 6364205078 ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಅವರ ಸಮಸ್ಯೆಗಳಿಗೆ ಅನುಗುಣವಾಗಿ ಹಸ್ತ ಸಾಮುದ್ರಿಕಾಂಗ ಸಮಸ್ಯೆ, ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗಕ್ಕೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟ ಸಮಸ್ಯೆಗಳಿದ್ದ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ಮುಂದಿನ ವಿಡಿಯೋದಲ್ಲಿ ಭೇಟಿ. Thanks for watching.